ತಮಗೆಲ್ಲರಿಗೂ ನಮಸ್ಕಾರ. NR car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕಾರಿನ ಬಗ್ಗೆ ಅವೆಲ್ಲ ಮೀಟ್ರ್ ಬೋರ್ಡ್ ಅವೆಲ್ಲ ಬಗ್ಗೆ ಹೇಳುತ್ತೇನೆ. ಈ ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಅದಕ್ಕೆ ಈ ವಿಡಿಯೋ ತಪ್ಪದೆ ಕೊನೆವರೆಗೂ ನೋಡಿ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಈಗ ನೋಡಿ, ಬೈಕ್ ಎಲ್ಲರೂ ತಗೊಳ್ತಾರೆ, ಅವರಿಗನು ನಾಲೆಜ್ ಇರುವುದಿಲ್ಲ, ಏನೂ ಇರುವುದಿಲ್ಲ, ಏನೋ ಗೊತ್ತಿರುವುದಿಲ್ಲ, ಬರೀ ಇನ್ಕಮ್ ಅಷ್ಟೇ. ಈಗ ನೋಡಿ, ಪೆಟ್ರೋಲ್ ಮುಗಿದರೆ ಪೆಟ್ರೋಲ್ ಟ್ಯಾಂಕಿನಿಂದ ಮುಗಿಯಬೇಕು. ಅವಾಗಷ್ಟೇ ಅಯ್ಯೋ ನಂದು ಪೆಟ್ರೋಲ್ ಮುಗೀತು, ಆಮೇಲೆ ತೊಳ್ಕೊಂಡು ಹೋಗ್ತಾರೆ. ಮೊದಲೇ ಪೆಟ್ರೋಲ್ ಹಾಕಿದ್ದಾರೆ, ತೊಳ್ಕೊಂಡು ಹೋಗೋದು ಅವಶ್ಯಕತೆಯೇ ಇರುವುದಿಲ್ಲ. ಅದಕ್ಕೆ ಅಂತ ಕಂಪ್ನಿಯವರು 1 ಕೋಟಿ ರೂಪಾಯಿ ಖರ್ಚು ಮಾಡಿ ಎಲ್ಲ ಗಾಡಿಗೆ ಮೀಟ್ರ್ ಗೇಜ್ ಅಂತ ಕೊಟ್ಟಿರುತ್ತಾರೆ. ಅದಕ್ಕೆ ಪೆಟ್ರೋಲ್ ಎಷ್ಟಿದೆ ಅವೆಲ್ಲ ತೋರಿಸುತ್ತೆ. ಎಲೆಕ್ಟ್ರಾನಿಕ್ ಗಾಡಿಯೆಲ್ಲ ಇದೆ, ಅದು ಎಷ್ಟು ಕರೆಂಟ್ ಇದೆ ಗಾಡಿಯಲ್ಲಿ ಅವೆಲ್ಲ ತೋರಿಸುತ್ತೆ. ಎಲ್ಲದಕ್ಕೂ ಒಂದೊಂದು ಸ್ಪೀಡೋಮೀಟರ್, ಎಷ್ಟು ಸ್ಪೀಡ್ನಲ್ಲಿ ಗಾಡಿ ಹೋಗ್ತಾ ಇದೆ, ಎಷ್ಟು ಟೈರ್ನಲ್ಲಿ ಹವಾ ಇದೆ ಅವೆಲ್ಲ ತೋರಿಸುತ್ತೆ. ಅದಕ್ಕೆ ಅವೇನು ಪುಕ್ಕಟ್ಟಾಗಿ ಅವರನ್ನು ಕೊಟ್ಟಿಲ್ಲ ಕಂಪ್ನಿಯವರು. 1 ಕೋಟಿ ರೂಪಾಯಿ ಖರ್ಚು ಮಾಡಿ ಎಲ್ಲ ಗಾಡೀಲಿ ಇನ್ಸ್ಟಾಲ್ ಮಾಡಿದ್ದಾರೆ. ನಾವು ಶೋರೂಮ್ನಿಂದ 1,20,000 ರೂಪಾಯಿ ದುಡ್ಡು ಕೊಟ್ಟು ತೊಗೊಂಡು ಬರ್ತೇವೆ ಗಾಡಿ. ಅವೆಲ್ಲ ಓಡಿಸ್ತೇವೆ, ವರ್ಷವಿಡೀ ಓಡಿಸ್ತೇವೆ. ಅದು ಹೋದರೆ ಏನೋ ಹಾಕೋದು ಅದೆಲ್ಲ ಇಲ್ಲವೇ ಇಲ್ಲ, ಬರೀ ಹಾಗೆ ಓಡಿಸ್ತಾ ಇರೋದು. ಅಯ್ಯೋ ಆಮೇಲೆ ಹೇಳೋದು, ಅಯ್ಯೋ ಗಾಡಿ ತೊಗೊಂಡು ನಾ ಸಾಕಾಯಿತು, ಗಾಡಿ ಪದೇ ಪದೇ ರಿಪೇರಿಗೆ ಬರ್ತಾಯಿದೆ ಅವೆಲ್ಲ ಹೇಳ್ತಾರೆ. ಏನು ಇದೆಲ್ಲ ಹೇಳೋದಾ? ಇಲ್ಲ, ಸುಮ್ಮನೆ ಮನೆಯಲ್ಲಿ ಕೂತ್ಕೊಳ್ಳಿ, ಗಾಡಿ ತೊಗೊಳ್ಬೇಡಿ, ಸೈಕಲ್ ಇದೆ, ಇಲ್ಲ ನಡ್ಕೊಂಡು ಹೋಗಿ, ದೇವರು ಕಾಲು ಕೊಟ್ಟಿದ್ದಾನೆ, ನಡ್ಕೊಂಡು ಹೋಗಿ. ಸಕ್ಕರೆ ಚೀಲ ಅಕ್ಕಿ ಚೀಲ ಎಲ್ಲ ಬೆನ್ನ ಮೇಲೆ ತಗೊಂಡು ಹೋಗಿ, ಗೊತ್ತಾಗುತ್ತೆ.
ಅವರೇನು ಕೊಟ್ಟಿಲ್ಲ ಅವರು. ಹಿಂದೆ ಹಿಂದೆ ಎಲ್ಲ ಬ್ರೇಕ್ ಲೈಟ್ ಕೊಟ್ಟಿದ್ದಾರೆ ಮತ್ತು ಇಂಡಿಕೇಟ್ರ್ ಕೊಟ್ಟಿದ್ದಾರೆ ಹಿಂದೆ ಮುಂದೆ ಎಲ್ಲ. ಅವೆಲ್ಲ ನೋಡಿಕೊಂಡು ನಾವು ನೋಡ್ಕೋಬೇಕಲ್ಲ. ಬರೀ ಗಾಡಿ ತಗೊಂಡು ಓಡಿಸೋದು ಅಷ್ಟೇ ಅಲ್ಲ, ಅವೆಲ್ಲ ರೂಲ್ಸ್ RTOನಲ್ಲಿ ರೂಲ್ಸ್ ಇದೆ, ಅದಕ್ಕೆ ಅವರು ಕೊಟ್ಟಿರುತ್ತಾರೆ. ನೀವು ಹಾಗೆ 15 ವರ್ಷ, 15 ವರ್ಷ ವ್ಯಾಲಿಡ್ ಇದೆ ಅಲ್ವ, 15 ವರ್ಷ ಅದು ಇಂಡಿಕೇಟ್ರ್ ಅವೆಲ್ಲ ಮೇಂಟೈನ್ ಮಾಡಿ. ಗಾಡಿ ಯಾಕೆ ಚೆನ್ನಾಗಿ ಬರುತ್ತಿಲ್ಲ ಅಂತ ನೋಡೋಣ. ಎಲ್ಲನೂ ಚೆನ್ನಾಗಿ ಬರುತ್ತೆ. ಎಷ್ಟು ಹೇಳಿ ನನ್ನ ಮಾತು ಮುಗಿಸುತ್ತೇನೆ. ಈ ವಿಡಿಯೋದಿಂದ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಯಾವುದೇ ಒಂದು ವಾಹನ ಓಡಿಸುವಾಗ ರಸ್ತೆಯ ನಿಯಮ ಪಾಲಿಸಿ, ಇದು ನಿಮ್ಮ ಸುರಕ್ಷತೆಗಾಗಿ.